Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಸಿಎಂ ಜೊತೆ ಹಲವು ನಾಯಕರು ದೆಹಲಿ ಪ್ರಯಾಣ ಮಾಡಲಿದ್ದಾರೆ. ಸಿಎಂ ಮನೆಗೆ ಆಗಮಿಸಿದ ಸಚಿವ ಮಹದೇವಪ್ಪ, ಪ್ರಿಯಾಂಕ್ ಖರ್ಗೆ, ಕೃಷ್ಣ ಬೈರೇಗೌಡ, ಪೊನ್ನಣ್ಣ, ಶಾಸಕ ಪ್ರದೀಪ್ ಈಶ್ವರ್, ಅಶೋಕ್ ಪಟ್ಟಣ್ ಆಗಮಿಸಿರೋದು. ಸಿಎಂ ಜೊತೆ ದೆಹಲಿಗೆ ತೆರಳಲಿದ್ದಾರೆ ಈ ಸಚಿವರುಗಳು ಅನ್ನೋದ್ರ ಬಗ್ಗೆ ಮಾಹಿತಿ ಇದೆ. ಶಾಸಕರು, ಸಚಿವ ಸ್ಥಾನದ ಮೇಲೆ ಕಣ್ಣಿಟ್ಟಿರುವಂತಹ ಶಾಸಕರು ಇವ್ರುಗಳೆಲ್ಲರೂ ಕೂಡ ತೆರಳ್ತಾ ಇರೋದು. ಸಿಎಂ ಜೊತೆಗೇನೆ ಇವರೆಲ್ಲ ತೆರಳ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಈಗಾಗಲೇ ಸಿಎಂ ನಿವಾಸಕ್ಕೆ ಇವರೆಲ್ಲರೂ ಆಗಮಿಸಿದ್ದಾರೆ. ಸೊ ಒಟ್ಟಿಗೆ ತೆರಳಲಿದ್ದಾರೆ ಅನ್ನೋದ್ರ ಬಗ್ಗೆ ಡೀಟೇಲ್ಸ್ ಸಿಗ್ತಾ ಇದೆ. ಇವ್ರುಗಳ ಬೇಡಿಕೆಗಳಿಗೆ ಏನಿದೆ ಆ ಬೇಡಿಕೆಗಳನ್ನ ಇಡಲಿದ್ದಾರೆ. ಇವ್ರುಗಳು ಕೂಡ ಹೈಕಮಾಂಡ್ ನಾಯಕರನ್ನ ಭೇಟಿ ಆಗಲಿದ್ದಾರೆ.
ಬೇಡಿಕೆಗಳು ಇರ್ತಾವೆ, ಬೇಡಿಕೆಗಳು ಇದ್ದ ತಕ್ಷಣ ಅವಕಾಶಗಳು ಕೊಟ್ಟಿದ್ದಾರಲ್ಲ, ಸಮಾನವಾಗಿ ಎಲ್ಲರಿಗೂ ಸ್ಥಾನಮಾನಗಳನ್ನು ನಮ್ಮ ಸರ್ಕಾರ ನೀಡಿದೆ, ನಮ್ಮ ಪಕ್ಷ ನೀಡಿದೆ.
ಹ್ಮ್ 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 ಹ್ಮ್
ವ್ಯತ್ಯಾಸಗಳು ಏನಿಲ್ಲ, ಸಹಜವಾಗಿ ಎಲ್ಲರೂ ಆಗಬೇಕು ಅನ್ನೋದು ಆಸೆ ಅಷ್ಟೇ.
ಹ್ಮ್ ಹ್ಮ್
ಆಗಬೇಕು ಅನ್ನೋದು ಎಲ್ಲರಿಗೂ ಇರುತ್ತೆ. ಮುಖ್ಯಮಂತ್ರಿ ಆಗಬೇಕು, ಉಪಮುಖ್ಯಮಂತ್ರಿ ಆಗಬೇಕು, ಮಂತ್ರಿ ಆಗಬೇಕು, ಇವೇ ಅಲ್ವಾ?
ಹಾಂ ನಿಮ್ಮ ಸಮಾಜದಲ್ಲಿ
ಅಲ್ಲ, ನಮ್ಮ ಸಮಾಜದಲ್ಲಿ ಬೇಡಿಕೆ ಏನಿಲ್ಲ.
ಹ್ಮ್
ಈಗ ಮಂತ್ರಿ ಸ್ಥಾನ ಕೊಟ್ಟಿದ್ದಾರೆ, ನಮಗೂ ಕೊಡಿ ಅವಕಾಶ, ಎಲ್ಲರಿಗೂ ಹಂಚ್ಬೇಕಲ್ಲ, ಒಬ್ಬರಿಗೆ ಶಾಶ್ವತವಾಗಿ ಉಳಿಬಾರ್ದು, ಅದು ಎಲ್ಲರಿಗೂ ಸಮಾನವಾಗಿ ಹಂಚಬೇಕು.
ಹ್ಮ್ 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 ಹ್ಮ್
ಅವಕಾಶಗಳು ಬಂದಾಗ ಅವರವರ ಸ್ಥಾನ ತಕ್ಕ, ಅವರು ದುಡ್ದಿರೋ ತಕ್ಕ, ಅವ್ರು ಏನೇನು ಪಕ್ಷಕ್ಕೆ ಕೆಲಸ ಮಾಡಿದ್ದಾರೆ, ಸರ್ಕಾರ ಬರುವಾಗ ಏನು ಕೆಲಸ ಮಾಡಿದರು ಅನ್ನೋದನ್ನು ಎಲ್ಲ ನೋಡಿಕೊಂಡು ಮಾಡ್ತಾರೆ.
ಹ್ಮ್ ಹ್ಮ್ ಫೈನಲಿ ಒಂದು ಗೊಂದಲ ಇದೆ ಸರ್, ಸಂಪುಟ ಪುನರಚನೆಯನ್ನು ನಾಯಕತ್ವ ಬಂದ ಬದಲಾವಣೆ ಅನ್ನುವಂಥದ್ದು ಸರ್.
ಅದು ನೋಡಿ, ಅದನ್ನು ನಾವು ಆ ಹಂತವನ್ನು ನಾವು ನಾವು ಹೇಳೋಕ್ಕಾಗೋದಿಲ್ಲ. ಅದನ್ನು ನಮ್ಮ ಎ ಐ ಸಿ ಸಿ ಅಧ್ಯಕ್ಷರಿದ್ದಾರೆ, ರಾಹುಲ್ ಗಾಂಧಿಯವರಿದ್ದಾರೆ, ನಮ್ಮ ಕೆ ಸಿ ವೇಣುಗೋಪಾಲ್ ಸಾಹೇಬರಿದ್ದಾರೆ, ಅವರೆಲ್ಲ ತೀರ್ಮಾನ ಮಾಡ್ತಾರೆ.
ಹ್ಮ್ ಹ್ಮ್ ತಮ್ಮ ನಿಲುವಿನ ಪ್ರಕಾರ ಏನು ಸರ್, ಏನಾಗ್ಬೋದು ಸರ್?
ಏನಾಗಲ್ಲ, ಯಥಾಸ್ಥಿತಿ ಇರುತ್ತೆ.
Yes sir, thank you.
ಹೇಳಿ
ಇದೊಂದು ಲೆಟ್ರ್ ಅಂತ ಕೊಡಬೇಕಂತ ನೋಡಿ ಸರ್. ಯಾರು ಕೊಡಮ್ಮ ಕೊಡಮ್ಮ.